ಅಲ್ಲಿ ಏನಾಯ್ತು ಅಂದರೆ ಗಂಡ ಹೆಂಡತಿ ಇಬ್ಬರು ಅಳ್ತಾ ಇದ್ದಾರೆ. ಏನಕ್ಕೆ ಅಂದರೆ ನನ್ನ ಮಗು ಈ ವಾಯುವ್ಯದಲ್ಲಿತ್ತು, ಇನ್ನೂ ಹದಿನೇಳು ವರ್ಷ ಮಗುಗೆ, ತುಂಬ ಚೆನ್ನಾಗಿತ್ತು, ಲಕ್ಷಣವಾಗಿತ್ತು, ಓದ್ತಾ ಇತ್ತು. ಯಾರೋ ನಮ್ಮೂರಲ್ಲಿ ಬಂದು ನಾವು ಮದುವೆ ಮಾಡ್ಕೊತೀರಿ ಅಂತ ಕೇಳಿದ್ರು. ಆ ಹುಡುಗ ಸರಿ ಇರಲಿಲ್ಲ, ನಾವು ಬೇಡ ಅಂತ ಹೇಳಿದ್ರಿ. ನನ್ನ ಮಗು ನಮ್ಮೂರಿಗೆ ತುಂಬ ಒಳ್ಳೆ ಮಗು, ಅದು ಯಾರ ತಂಟೆಗೂ ಹೋಗ್ತಾ ಇರಲಿಲ್ಲ. ಅದು ಏನು ಮಾಡಿದ್ರೋ ಗೊತ್ತಿಲ್ಲ, ನಮ್ಮನ್ನು ಕಣ್ಣು ಮರೆಸಿ ನನ್ನ ಮಗಳೇ ಹೋಗಿ ಅವ್ನ ಮದುವೆ ಆಗ್ಬಿಡ್ತು, ಲವ್ ಮ್ಯಾರೇಜ್ ಆಯಿತು. ಹೆಣ್ಣು ಮಕ್ಕಳನ್ನ ಮಾತ್ರ ನಾವು ವಾಯುವ್ಯದಲ್ಲಿ ಮಲಗಿಸ್ತಾ ಇದ್ರಿ. ಏನಕ್ಕೆ ಅಂದರೆ ಅವರು ಮದುವೆ ಆಗಿ ಹೋಗೋದು ಬೇರೆ ಮನೆಗೆ ಹೋಗ್ತಾರೆ. ನಮ್ಮ ಮನೆಯಿಂದ ನಮ್ಮ ಮಗು, ನನ್ನ ಮಗಳು ಬೇರೆ ಮನೆಗೆ ಮದುವೆ ಆಗಿ ಹೋಗ್ಬೇಕಾದ್ರೆ ನಾವೇನು ಮಾಡ್ತೀರಿ, ವಾಯುವ್ಯದಲ್ಲೋ ಅಥವಾ ಮೇಲೆ ಫಸ್ಟ್ ಫ್ಲೋರಲ್ಲಿ ಅಗ್ನಿಮೂಲೆಯಲ್ಲೋ ಒಂದು ರೂಮಲ್ಲಿ ಮಲಗಿಸ್ತಾ ಇದ್ರಿ. ಮದುವೆ ಏಜ್ ದಾಟಿದೆ, ಮೂವತ್ತೆರಡು ವರ್ಷ ಆಗಿದೆ, ಇನ್ನೂ ಮದುವೆ ಫಿಕ್ಸ್ ಆಗ್ತಾ ಇಲ್ಲ ಮಗುಗೆ. ಅನುಕೂಲಸ್ಥರಿದ್ದಾರೆ, ಚೆನ್ನಾಗಿ ಓದಿದೆ, ಒಳ್ಳೆ ಕೆಲಸದಲ್ಲಿದೆ ಮಗು, ಮಗುನೂ ತುಂಬ ಚೆನ್ನಾಗಿದೆ, ಆದ್ರೂ ಆ ಮಗುಗೆ ಮದುವೆ ಸೆಟ್ ಆಗ್ತಾ ಇಲ್ಲ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತೊಗೊಂಡು ಬಂದಿದ್ದೀನಿ. ಮೊನ್ನೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಒಂದು ಹೆಣ್ಮಗು ಕೇಳ್ತು, ಸರ್ ನಮಗೆ ಇಬ್ಬರೇ ಹೆಣ್ಮಕ್ಳಿದ್ದಾರೆ, ಅವ್ರನ್ನ ಎಲ್ಲಿ ಮಲಗಕ್ಕೆ ಬಿಡಬೇಕು ಅಂತ ಕೇಳ್ತು. ಹೌದು, ಇದು ಒಂದು ಒಳ್ಳೆ ಪ್ರಶ್ನೆ ಆಗಿತ್ತು. ಅದಕ್ಕೋಸ್ಕರ ಇವತ್ತಿನ ವಿಷಯನ ಹೆಣ್ಮಕ್ಳು ನಮ್ಮನೆಯಲ್ಲಿ ಎಲ್ಲಿರಬೇಕು, ನಮ್ಮನೆ ಹೆಣ್ಮಕ್ಳು, ಈಗ ನನಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವ್ರು ಯಾವ ರೂಮಲ್ಲಿ ಇರಬೇಕು, ಯಾವ ದಿಕ್ಕಲ್ಲಿ ಇರಬೇಕು ಅನ್ನೋದು ಇಂಪಾರ್ಟೆಂಟು. ಇದು ಬಂದು ಫಿಫ್ಟಿ ಪರ್ಸೆಂಟ್ ವಾಸ್ತು ಆದರೆ ಇನ್ನು ಫಿಫ್ಟಿ ಪರ್ಸೆಂಟು ನನ್ನ ಅನುಭವನ ಬಳಸ್ಕೊಂಡು ಮಾಡ್ತಾ ಇರೋಂಥ ವಿಡಿಯೋ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆಯ ತನಕ ನೋಡಿ. ಏಕೆಂದರೆ ಇದರಲ್ಲಿ ಒಳ್ಳೆ ವಿಷಯ ಇದೆ, ಒಳ್ಳೆ ಸಂದೇಶ ಇದೆ. ಇದು ಪ್ರತಿಯೊಬ್ಬರು ಪೇರೆಂಟ್ಗೂ ಬೇಕಾಗಿರೋಂಥ ವಿಷಯ ಆಗಿರುತ್ತೆ. ಯಾರೆಲ್ಲ ಹೆಣ್ಮಕ್ಳು ಇಟ್ಕೊಂಡಿದ್ದೀರಾ, ನಾವು ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ರಿ. ಫಸ್ಟ್ ಏನಪ್ಪ ಅಂದರೆ ನಾವು ಮನೆ ಯಜಮಾನರನ್ನ ನೈಋತ್ಯ ಮೂಲೆಯಲ್ಲಿ ಮಲಗಿಸ್ತೀವಿ. ಏನಕ್ಕಪ್ಪ ಅಂದರೆ ಮನೆ ಯಜಮಾನರು ನೈಋತ್ಯ ಮೂಲೆಯಲ್ಲಿ ಇರ್ಬೇಕಂದ್ರೆ ಅವರು ನಮ್ಮ ಫ್ಯಾಮಿಲಿಗೆ, ನಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭ ಆಗಿರ್ತಾರೆ. ಹಾಗಾಗಿ ಅವರು ತುಂಬ ವರ್ಷ ನಮ್ಮ ಜೊತೆಲಿ ಇರಬೇಕು. ಯಾಕಂದರೆ ಮನೆ ಯಜಮಾನರು ಚೆನ್ನಾಗಿದ್ರೆ ಅವ್ರ ನೆರಳಲ್ಲಿ ನಾವೆಲ್ಲ ಚೆನ್ನಾಗಿರ್ತೀವಿ. ಹಾಗಾಗಿ ಈಗ ನಮ್ಮ ತಂದೆಯನ್ನ ನಾವು ನೈಋತ್ಯ ಮೂಲೆಯಲ್ಲಿ ಮಲಗಿಸ್ತೀವಿ. ಅವರಾದ ಮೇಲೆ ನಾವು ನೈಋತ್ಯ ಮೂಲೆಯಲ್ಲಿ ಬಂದು ಮಲಗ ಅಂತ ವ್ಯವಸ್ಥೆನ ಮಾಡ್ಕೊಡ್ತಾ ಇರ್ತೀವಿ. ನೈಋತ್ಯ ಮೂಲೆ ಅಂದರೆ ಕೆಲವ್ರಿಗೆ ಕುಬೇರನ್ ದಿಕ್ಕು ಅಂತಲೂ ಕರೀತಾರೆ. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಈ ನೈಋತ್ಯ ಭಾಗನ ನಾವು ಕುಬೇರನ ದಿಕ್ಕು ಅಂತ ಕರಿತೀವಿ. ನೋಡ್ರಿ, ಇದು ಈಶಾನ್ಯ, ಇದು ಕಿಚನ್ ಬರುತ್ತೆ, ಅಡುಗೆ ಮನೆ ಬರುತ್ತೆ. ಇದು ಡಿವೈಡ್ ಮಾಡಿದ್ರೆ ನಮಗೆ ಇದು ನೈಋತ್ಯ ಮೂಲೆ. ಈ ಮೂಲೆಯಲ್ಲಿ ಮನೆ ಯಜಮಾನನನ್ನ ನಾವು ಮಲಗಕ್ಕೆ ಬಿಡ್ತೇವೆ. ಈ ನೈಋತ್ಯ ಮೂಲೆಯಲ್ಲಿ ಮುಂಚೆ ಎಲ್ಲ ನಮ್ಗೆ ಏನ್ ಮಾಡ್ತಾ ಇದ್ರು, ನಮ್ಮ ತಂದೆ, ತಾತ, ಮುತ್ತಾತ ಇವರೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ ಕಣ್ಜ ಅಂತ ಮಾಡ್ತಿದ್ರು. ಈ ಕಣ್ಜ ಅಂದ್ರೆ ಈ ರಾಗಿ, ಭತ್ತ, ಬೇಳೆಕಾಳುಗಳನ್ನೆಲ್ಲ ಶೇಖರಣೆ ಮಾಡಿ ಇಡ್ತಿದ್ರು. ಈ ನೈಋತ್ಯ ಮೂಲೆಯಲ್ಲಿ ಏನು ಇಡ್ತಿದ್ರು, ಇದು ಇಲ್ಲೇ ಇರ್ತಿತ್ತು ಪರ್ಮನೆಂಟಾಗಿ ನಮಗೆ. ಅದಕ್ಕೋಸ್ಕರ ಮುಂದಿನ ಸರಿ ಮಳೆ ಬರುತ್ತೋ ಇಲ್ವೋ, ಯಾಕಂದ್ರೆ ನಾವು ಮಳೆನ ಆಧಾರ ಆಗಿ ನಾವು ಬೆಳೆನ ಬೆಳೀತಾ ಇದ್ದಿದ್ದು. ನೈಋತ್ಯ ಮೂಲೆಯಲ್ಲಿ ನಾವು ಇಟ್ಟಾಗ ರೇಷನ್ ಎಲ್ಲ ಖಾಲಿ ಆಗ್ತಾ ಇರ್ಲಿಲ್ಲ. ಮುಂದಿನ ವರ್ಷ ಮಳೆ ಬಂದಿಲ್ಲ ಅಂದ್ರೆ ಬೆಳೆ ಆಗಲ್ಲ. ಅದಕ್ಕೆ ಮುಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ ಬರಗಾಲ ಬರ್ತಾ ಇತ್ತು ಹಾಗೆಲ್ಲ. ಅವಾಗ ಅವ್ರು ಕಂಡ್ಕೊಂಡಿದ್ದೇನಪ್ಪ ಅಂದ್ರೆ ನೈಋತ್ಯ ಮೂಲೆಯಲ್ಲಿ ಏನಿರುತ್ತೆ ಅದು ನಮ್ಮ ಹತ್ರನೇ ಇರುತ್ತೆ ಅಂತ. ಹಾಗಾಗಿ ನಾವು ಮನೆ ಯಜಮಾನ್ರನ್ನ ನಾವು ನೈಋತ್ಯ ಮೂಲೆಯಲ್ಲಿ ಮಲಗಕ್ಕೆ ಹೇಳ್ತಿದ್ರಿ. ಈಗ ಇಲ್ಲಿ ಮನೆ ಯಜಮಾನರು ಮಲ್ಕೊಂಡ್ರೆ ನೆಕ್ಸ್ಟ್ ಈಗ ಬರ್ತಾ ಬರ್ತಾ ಏನಾಯ್ತಪ್ಪ ಅಂದ್ರೆ, ಮೊದಲು ಬರೀ ಗ್ರೌಂಡ್ ಫ್ಲೋರ್ ಮಾತ್ರ ಇತ್ತು, ಈಗ ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್ ಆ ಥರ ಎಲ್ಲ ಬಂದ್ಬಿಟ್ಟಿದೆ, ಡೂಪ್ಲೆಕ್ಸ್ ಆ ಥರ ಎಲ್ಲ ಬಂದಿದೆ. ಈಗ ನಾವು ಮನೆ ಯಜಮಾನರು ಇಲ್ಲಿ ಮಲಗಿಸಿದಾಗ ನೆಕ್ಸ್ಟ್ ಏನಪ್ಪ ಅಂದ್ರೆ ನೆಕ್ಸ್ಟ್ ಫ್ಲೋರಲ್ಲಿ ಇದೇ ಫ್ಲೋರಲ್ಲಿ ಅವ್ರ ಮಗ ಮಲ್ಕೊಂತ ಇದ್ದ. ಏನಕ್ಕೆ ಅಂದ್ರೆ ಅವ್ರು ತುಂಬಾ ವರ್ಷ ನಮ್ಮ ಜೊತೆ ಇರ್ಬೇಕು ಅಂತ. ಹೆಣ್ಣು ಮಕ್ಕಳನ್ನ ಮಾತ್ರ ನಾವು ವಾಯುವ್ಯದಲ್ಲಿ ಮಲಗಿಸ್ತಾ ಇದ್ರಿ. ಏನಕ್ಕೆ ಅಂದ್ರೆ ಅವರು ಮದುವೆ ಆಗಿ ಹೋಗೋದು, ಬೇರೆ ಮನೆಗೆ ಹೋಗ್ತಾರೆ. ನಮ್ಮ ಮನೆಯಿಂದ ನಮ್ಮ ಮಗು, ನನ್ನ ಮಗಳು ಬೇರೆ ಮನೆಗೆ ಮದುವೆ ಆಗಿ ಹೋಗ್ಬೇಕಾದ್ರೆ ನಾವೇನ್ ಮಾಡ್ತೀರಿ, ವಾಯುವ್ಯದಲ್ಲೋ ಅಥವಾ ಮೇಲೆ ಫಸ್ಟ್ ಫ್ಲೋರಲ್ಲಿ ಅಗ್ನಿ ಮೂಲೆಯಲ್ಲೋ ಒಂದು ರೂಮಲ್ಲಿ ಮಲಗಿಸ್ತಾ ಇದ್ರಿ. ಏನಕ್ಕೆ ಅಂದ್ರೆ ಅವ್ರು ಪರ್ಮನೆಂಟಲ್ಲಿ ನಮ್ಮ ಜೊತೆಲಿ ಇರಲ್ಲ, ಇನ್ನೊಂದು ಮನೆ ಬಾಳ್ ಬೆಳಗೋಕೆ ಹೋಗ್ತಾ ಇರ್ತಾರೆ, ಇನ್ನೊಂದು ಮನೇನ ಉದ್ಧಾರ ಮಾಡೋಕ್ಕೆ ನಮ್ಮ ಮಗು ಹೋಗ್ತಾ ಇರುತ್ತೆ. ಹಾಗಾಗಿ ಅವರನ್ನ ನೈಋತ್ಯ ಮೂಲೆಯಲ್ಲಿ ಮಲಗಿಸ್ತಾ ಇರ್ಲಿಲ್ಲ. ವಾಯುವ್ಯನೋ ಅಥವಾ ಆಗ್ನೇಯ ಮೂಲೆನೋ ನಾವು ನಮ್ಮ ನಮ್ಮ ಹೆಣ್ಣು ಮಕ್ಕಳನ್ನ ಮಲಗಿಸ್ತಾ ಇದ್ರಿ. ನಾನು ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ನನ್ನ ಗಂಡು ಮಕ್ಕಳನ್ನ ನೈಋತ್ಯದಲ್ಲಿ ಮಲಗಿಸಿ, ಹೆಣ್ಮಕ್ಳಾದರೆ ವಾಯುವ್ಯ ಅಥವಾ ಆಗ್ನೇಯದಲ್ಲಿ ಮಲಗಿಸಿ ಅಂತ ನಾನು ಹೇಳಿದ್ದೀನಿ ನಿಜ. ಆದರೆ ಈಗ ಮೊನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋದಾಗ ಆ ಮಗುನ ನೈಋತ್ಯ ಮೂಲೆಯಲ್ಲಿ ಮಲಗಿಸ್ತಾ ಇದ್ದಾರೆ ಅವರು. ಮದುವೆ ಏಜ್ ದಾಟಿದೆ, ಮೂವತ್ತೆರಡು ವರ್ಷ ಆಗಿದೆ, ಇನ್ನೂ ಮದುವೆ ಫಿಕ್ಸ್ ಆಗ್ತಾ ಇಲ್ಲ ಮಗುಗೆ. ಅನುಕೂಲಸ್ಥರಿದ್ದಾರೆ, ಚೆನ್ನಾಗಿ ಓದಿದೆ, ಒಳ್ಳೆ ಕೆಲಸದಲ್ಲಿದೆ ಮಗು, ಮಗುನೂ ತುಂಬ ಚೆನ್ನಾಗಿದೆ, ಆದ್ರೂ ಆ ಮಗುಗೆ ಮದುವೆ ಸೆಟ್ ಆಗ್ತಾ ಇಲ್ಲ. ನಾನು ಹಾಗೆ ಹೇಳಿದೆ, ನೋಡಿ ನೈಋತ್ಯ ಮೂಲೆಯಲ್ಲಿ ಆ ಮಗುನ ಮಲಗಿಸ್ಬೇಡಿ, ಯಾಕೆಂದ್ರೆ ಇಲ್ಲೇ ಪರ್ಮನೆಂಟ್ ಆಗಿರ್ಬೇಕು. ಈಗ ಮನೆ ಯಜಮಾನರಾಗ್ಲಿ ಗಂಡು ಮಗ ಆಗ್ಲಿ ಏನ್ ಮಾಡ್ತಾರೆ, ಇಲ್ಲಿ ಬಿಟ್ಟಾಗ ಪರ್ಮನೆಂಟ್ ಅಲ್ಲೇ ಇರ್ತಾರೆ. ಹೆಣ್ಣು ಮಕ್ಕಳನ್ನ ಬಿಟ್ಬಿಟ್ರು ಅಲ್ಲೇ ಪರ್ಮನೆಂಟ್ ಆಗಿರ್ತಾರೆ. ಹಾಗಾಗಿ ವಾಯುವ್ಯದಲ್ಲಿ ಅಥವಾ ಆಗ್ನೇಯದಲ್ಲಿ ನಾವು ಹೆಣ್ಮಕ್ಳನ್ನ ಮಲಗಿಸ್ಬೇಕು ಅಂತ ಹೇಳಿದ್ದೆ. ಆದ್ರೆ ಈಗ ಬದಲಾಗ್ತಾ ಇರೋ ಕಾಲ ಇದೆ. ಏನಪ್ಪಾ ಅಂದ್ರೆ, ನಾನು ಮೊನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ. ಅಲ್ಲಿ ಏನಾಯ್ತು ಅಂದ್ರೆ ಗಂಡ ಹೆಂಡತಿ ಇಬ್ರು ಅಳ್ತಾ ಇದ್ದಾರೆ. ಏನಕ್ಕೆ ಅಂದ್ರೆ ನನ್ನ ಮಗು ಈ ವಾಯುವ್ಯದಲ್ಲಿತ್ತು, ಇನ್ನೂ ಹದಿನೇಳು ವರ್ಷ ಆ ಮಗುಗೆ, ತುಂಬಾ ಚೆನ್ನಾಗಿತ್ತು, ಲಕ್ಷಣವಾಗಿತ್ತು, ಓದ್ತಾ ಇತ್ತು. ಯಾರೋ ನಮ್ಮೂರಲ್ಲಿ ಬಂದು ನಾವು ಮದುವೆ ಮಾಡ್ಕೊಂತೀರಿ ಅಂತ ಕೇಳಿದ್ರು. ಆ ಹುಡುಗ ಸರಿ ಇರ್ಲಿಲ್ಲ, ನಾವು ಬೇಡ ಅಂತ ಹೇಳಿದ್ರಿ. ನನ್ನ ಮಗು ನಮ್ಮೂರಿಗೆ ತುಂಬಾ ಒಳ್ಳೆ ಮಗು, ಅದು ಯಾರ ತಂಟೆಗೂ ಹೋಗ್ತಾ ಇರ್ಲಿಲ್ಲ. ಅದು ಏನ್ ಮಾಡಿದ್ರೋ ಗೊತ್ತಿಲ್ಲ, ನಮ್ಮನ್ನು ಕಣ್ಣು ಮರೆಸಿ ನನ್ನ ಮಗಳೇ ಹೋಗಿ ಅವ್ನ ಮದುವೆ ಆಗ್ಬಿಡ್ತು, ಲವ್ ಮ್ಯಾರೇಜ್ ಆಯ್ತು ಅಂತ ಹೇಳ್ಬಿಟ್ಟು ಹತ್ಕೊಂಡ್ರು. ಅವನು ಈಗ ದುಡಿತಾ ಇಲ್ಲ, ನನ್ನ ಮಗು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಾ ಇದೆ. ನಾವು ಒಂದಿನ ಕೆಲಸ, ನನ್ನ ಮನೆ ಕೆಲಸ ಮಾಡಿಸ್ತಾ ಇರ್ಲಿಲ್ಲ, ಅಂಥದ್ದು ನನ್ನ ಮಗು ಇವತ್ತು ಗಾರ್ಮೆಂಟ್ಸ್ಗೆ ಹೋಗ್ತಾ ಇದೆ. ಆ ಮಗುಗೊಂದು ಹೆಣ್ಮಗು, ಇವರೇ ಕರ್ಕೊಂಬಂದು ಸಾಕೊಂಡಿದ್ದಾರೆ ನಾಲ್ಕು ವರ್ಷ. ಈ ರೀತಿ ಆಗ್ಬಿಟ್ಟಿದೆ ಅಂತ ಅವಾಗ ನೋಡಿದಾಗ ಆ ಮಗು ವಾಯುವ್ಯದಲ್ಲಿ ಮಲಗ್ತಾ ಇತ್ತು. ನಾನು ಹೇಳ್ತಾ ಇರೋದು ಇಷ್ಟೊತ್ತು ಹೇಳಿದ್ದು ವಾಸ್ತು, ಈಗ ಹೇಳ್ತಾ ಇರೋದು ವಾಸ್ತವನ ನಾವು ಒಪ್ಕೊಬೇಕು. ಇದು ಅನುಭವ. ಇಲ್ಲಿ ಏನು ವಾಯುವ್ಯದಲ್ಲಿ ಇರ್ತಾರೆ ಅವ್ರು ಬೇಗ ಮನೆಯಿಂದ ಹೊರಗಡೆ ಹೋಗ್ತಾರೆ. ನಾನು ಹೇಳ್ತಾ ಇರೋದು ನಿಮ್ಗೆ ಅನುಕೂಲ ಇದೆಯಾ, ನೈಋತ್ಯ ಮೂಲೆಯಲ್ಲೇ ಮ ಗಂಡು ಮಕ್ಕಳನ್ನು ಮಲಗಿಸಿ, ಹೆಣ್ಣು ಮಕ್ಕಳು ನೈಋತ್ಯ ಮೂಲೆಯಲ್ಲೇ ಮಲಗಿಸಿ. ಏನಕ್ಕೆ ಅಂದರೆ, ಇದು ನಾನು ಫಸ್ಟ್ ಟೈಮ್ ಹೇಳ್ತಾ ಇರೋದು, ಯಾರೂ ಹೇಳಿಲ್ಲ ಹೆಣ್ಣು ಮಕ್ಕಳನ್ನ ನೈಋತ್ಯದಲ್ಲಿ ಮಲಗಿಸಿ ಅಂತ. ಈಗ ಪುಟ್ಟ ಪುಟ್ಟ ವಯಸ್ಸಿಗೆ ಮಕ್ಕಳು ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಬರೋಕ್ಕೆ ಯಾರೋ ಈಗ ವಿಚಿತ್ರವಾಗಿದ್ದ ಕಲರ್, ಒಂದು ಏರ್ ಕಲರ್ ಹಾಕೊಂಡ್ಬಿಡ್ತಾನೆ ಯಾರೋ ಹುಡುಗ, ಒಂದು ಜೀನ್ಸ್ ಪ್ಯಾಂಟ್ ಹರಿದೋಗಿದಿರುತ್ತೆ, ಬೈಕ್ ಸೌಂಡ್ ಮಾಡೋದಿರುತ್ತೆ, ಅಂಥ ಹುಡುಗನ ಮೇಲೆ ಇಷ್ಟಪಡ್ತಾರೆ ನಮ್ಮ ಹೆಣ್ಮಕ್ಳು. ಹಾಗಾಗಿ ನಾನು ಇನ್ನೂ ಅವ್ರಿಗೆ ಲೈಫ್ ಜೀವನ ಅಂದರೆ ಏನು ಅಂತ ಗೊತ್ತಿರಲ್ಲ ಅಂಥ ಟೈಮ್. ಅದೊಂದು ಸೆಕೆಂಡ್ ಪಿ ಯು ಸಿಗೆ ಹೋಗೋ ತನಕ ಅದೊಂದು ಏಜ್ ಇರುತ್ತೆ. ಸೆಕೆಂಡ್ ಪಿ ಯು ಸಿ ದಾಟಿದ ಮೇಲೆ ಅವರು ಮಾಗ್ತಾರೆ, ಅಂದರೆ ಅವ್ರಿಗೆ ಅನುಭವ ಆಗ್ತದೆ. ಆಮೇಲೆ ಕೆಟ್ಟೋಗಲ್ಲ ನಮ್ಮ ಹೆಣ್ಮಕ್ಳು, ಮನಸ್ಸು ಚೇಂಜ್ ಆಗಲ್ಲ. ಆದರೆ ಎಂಟು ಹನ್ನೆರಡನೇ class second P U C ದಾಟೋ ಗಂಟ ನಾವು ತುಂಬ ಹುಷಾರಾಗಿ ನೋಡ್ಕೋಬೇಕು ನಮ್ಮ ಹೆಣ್ಮಕ್ಳನ್ನ. ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ, ನೈಋತ್ಯ ಮೂಲೆಯಲ್ಲಿ ಹೆಣ್ಮಕ್ಳು ಮಲ್ ಮಲ್ಕೊಳ್ಳಿ. ನೀವೊಂದು ಫ್ಲೋರಲ್ಲಿ ಇರಿ, ಸೆಕೆಂಡ್ ಫ್ಲೋರು ಇಲ್ಲ ಗ್ರೌಂಡ್ ಫ್ಲೋರೇ ಇರುತ್ತಾ, ಫಸ್ಟ್ ನಮ್ಮ ಹೆಣ್ಮಕ್ಳನ್ನ ನೈಋತ್ಯ ಮೂಲೆಯಲ್ಲಿ ಮಲಗಿಸಿದಾಗ ಅವರು ನಮ್ಮ ಜೊತೆಲೇ ಇರ್ತಾರೆ. ಎಲ್ಲೂ ಯಾವುದೇ ಒಂದು ಮನ್ಸು ಕೆಟ್ಟೋಗ ಅಂತ ಕಾರ್ಯಕ್ಕೆ ಕೈ ಹಾಕಲ್ಲ. ಆದಷ್ಟು ನಾವು ನಮ್ಮ ಹೆಣ್ಮಕ್ಳನ್ನ, ನಾವು ಗಂಡು ಮಕ್ಳನ್ನ ಕಾಪಾಡ್ಕೊಬೇಕು, ಗಂಡು ಮಕ್ಳನ್ನ ಕಾಪಾಡ್ಕೊತಾ ಇದ್ದೀರಿ, ಹೆಣ್ಮಕ್ಳನ್ನ ಕಾಪಾಡ್ಕೊಳಕ್ ಆಗ್ತಾ ಇಲ್ಲ. ಈಗಿನ ಪ್ರಪಂಚ ಹಂಗಿದೆ, ಇದೆಲ್ಲ ಮುಂದುವರೆದ ಪ್ರಪಂಚ, ಎಲ್ಲ ಮೊಬೈಲಲ್ಲಿ ನೋಡ್ತಾರೆ. ಮೊಬೈಲಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಏನು ಮಾಡ್ತೀರಾ, ಫಸ್ಟ್ ಕಾಣೋದೇ ನಮಗೆ ಕೆಟ್ಟದ್ದು, ನಿಧಾನ ನಮ್ದು ಕಣ್ಣು ಬೀಳೋದು ಒಳ್ಳೇದು, ಕೆಟ್ಟದ್ದು ಇಮಿಡಿಯೇಟ್ಲಿ ಕೈಗೆ ಸಿಗ್ತಾ ಇರ್ತದೆ. ಹಾಗಾಗಿ ನೈಋತ್ಯ ಮೂಲೆಯಲ್ಲಿ ನಮ್ಮ ನಮ್ಮ ಮಕ್ಕಳನ್ನ, ಹೆಣ್ಮಕ್ಳನ್ನ ಮಲಗ್ಸೋಣ. ಯಾವಾಗ ನಾವು ಅವ್ರಿಗೆ ಮದುವೆ ಮಾಡಬೇಕು ಅನ್ಸುತ್ತೆ, ಆಗ ನೈಋತ್ಯ ಮೂಲೆಯಿಂದ ವಾಯುವ್ಯಕ್ಕೆ ಮಲಗಿಸಿ. ನಾವು ಮುಂಚೆನೇ ಏನು ಹೇಳ್ತಾ ಇದ್ರಿ, ವಾಯುವ್ಯದಲ್ಲಿ ಹೆಣ್ಮಕ್ಳನ್ನ ಮಲಗಿಸಿ ಅಂತ. ಇಲ್ಲ, ಕಾಲ ಕೆಟ್ಟೋಗ್ತಾ ಇದೆ, ನಮ್ಮ ಜನ ಕೆಟ್ಟೋಗ್ತಾ ಇದ್ದಾರೆ, ನಮ್ಮ ಮಕ್ಕಳು ಹುಷಾರ್ ತಪ್ತಾ ಇದ್ದಾರೆ, ಅವ್ರಿಗೆ ತಿಳುವಳಿಕೆ ಕಡಿಮೆ ಇದೆ. ದಯವಿಟ್ಟು ವಾಯುವ್ಯದಲ್ಲಿ ನಾವು ನಮ್ಮ ಮಕ್ಕಳನ್ನ ಮಲಗಿಸೋದು ಬೇಡ, ನೈಋತ್ಯದಲ್ಲಿ ಮಲಗಿಸೋಣ. ನಾವು ಮದುವೆ ಏಜ್ ಬಂದಾಗ ನೈಋತ್ಯದಿಂದ ವಾಯುವ್ಯಕ್ಕೋ ಆಗ್ನೇಯ ಮೂಲೆಕ್ಕೋ ಶಿಫ್ಟ್ ಮಾಡೋಣ, ಆಗ ಇಮ್ಮಿಡಿಯೇಟ್ಲಿ ಮದುವೆ ಸೆಟ್ ಆಗುತ್ತೆ. ನಾವೇನು ಮಾಡ್ತೀರಿ, ನೈಋತ್ಯ ಮೂಲೆ ಗಂಡು ಮಕ್ಳು ಇರಬೇಕು ಅಂತ ಹೆಣ್ಮಕ್ಳು ಮಲಗಿಸೋದೇ ಇಲ್ಲ. ಬದಲಾಗ್ತಾ ಇದೆ, ಜನ ಚೇಂಜ್ ಆಗ್ತಾ ಇದ್ದಾರೆ, ನಾವು ಬದಲಾಗ್ಬೇಕು. ಪೇರೆಂಟ್ ಆದರೂ ನಾವು ಈ ಸಂದರ್ಭಕ್ಕೆ, ಈ ಕಾಲಕ್ಕೆ ತಕ್ಕಂಗೆ ಚೇಂಜ್ ಆಗೋಣ. ನಮ್ಮ ಮನೆ ಹೆಣ್ಮಗುನ, ನನ್ನ ಮಗಳನ್ನ, ನನ್ನ ತಂಗಿನ, ನಮ್ಮ ಅಕ್ಕನ ಯಾವತ್ತಿದ್ರೂ ನಾವು ನೈಋತ್ಯದಲ್ಲಿ ಮಲಗಿಸೋಣ. ಆಮೇಲೆ ಅವ್ರೊಂದು ಎಜುಕೇಷನ್, ಒಂದು ಕೆಲಸ ಆಗಿ ಯಾವಾಗ ಮದುವೆ ಮಾಡ್ಬೇಕು ಅನ್ಸುತ್ತೆ, ಅವಾಗ ಒಂದು ಆರು ತಿಂಗಳು ಮುಂಚೆ ನೈಋತ್ಯದಿಂದ ವಾಯುವ್ಯಕ್ಕೋ ಆಗ್ನೇಯಕ್ಕೋ ನಾವು ಶಿಫ್ಟ್ ಮಾಡಿದಾಗ ಅವ್ರಿಗೆ ಮದುವೆ ಆಗ್ತದೆ. ನಾವು ಚಿಕ್ಕ ವಯಸ್ಸಲ್ಲೇ ವಾಯುವ್ಯದಲ್ಲಿ ಬಿಟ್ಬಿಟ್ರೆ ಅವರು ಇರೋ ಬರೋ ಕೆಟ್ಟದ್ದೆಲ್ಲ ಯೋಚನೆ ಮಾಡ್ತಾರೆ. ಹಾಗಾಗಿ ಬೇಡ, ಅವ್ರನ್ನ ನೈಋತ್ಯ ಮೂಲೆಯಲ್ಲೇ ಮಲಗ್ಸೋಣ, ವಾಯುವ್ಯದಲ್ಲಿ ಮಲಗ್ಸೋದು ಬೇಡ. ತುಂಬ ಜನ ವಾಯುವ್ಯದಲ್ಲಿ ಬಾತ್ರೂಮ್ ಇರಲ್ಲ, ಬಾತ್ರೂಮ್ ಇದ್ಬಿಟ್ರೆ ನಮ್ಗೆ ತೊಂದರೆ ಆಗಲ್ಲ. ಬಾತ್ರೂಮ್ ಇಲ್ಲ ಅಂದರೆ ಈ ರಿಸಲ್ಟ್ಗೆ ಬರ್ತಾ ಇರ್ತದೆ. ಎಷ್ಟೋ ಜನ ನಾನು ವಾಯುವ್ಯದಲ್ಲಿ ಮಲಗ್ಸೋ ಅಂತ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಕಳು ಅಷ್ಟೇ. ಇಲ್ಲಿ ಮನೆ ಯಜಮಾನ್ ಮಲ್ಕೊಂಡು ಇಲ್ಲಿ ಗಂಡು ಗಂಡು ಮಕ್ಕಳು ಮಲ್ಕೊಂಡಾಗ ವಾಯುವ್ಯದಲ್ಲಿ ಸುಮಾರು ಜನ ಹಾಸ್ಟ್ಲಿಗೆ ಹೋಗಿದ್ದಾರೆ. ಈಶಾನ್ಯ ಕಟ್ಟಾಗಿರುತ್ತೆ, ಅದೃಷ್ಟ ಚೆನ್ನಾಗಿದ್ರೆ ಹಾಸ್ಟ್ಲಿಗೆ ಹೋಗ್ತಾರೆ, ಅದೃಷ್ಟ ಇಲ್ಲ ಅಂದರೆ ತುಂಬ ತೊಂದರೆ ಆಗ್ಬಿಡುತ್ತೆ. ಹಾಗಾಗಿ ಫಸ್ಟ್ ನಾವೇನು ನಮ್ಮ ಮಕ್ಕಳನ್ನ ಒಂದು ಏಜ್ ಗಂಟ, ಒಂದು ಹದಿನಾರು ಹದಿನೆಂಟು ವರ್ಷದ ತನಕ ನಾವು ಕಾತ್ಕೊಂಡ್ಬಿಟ್ರೆ ಆಮೇಲೆ ಅವ್ರು ಯಾವುದೇ ಕೆಟ್ಟ ಕೆಲಸ ಮಾಡಲ್ಲ. ಇದು ಅನುಭವದ ಮಾತು. ನಾನು ಡೈಲಿ ನಾಲ್ಕು ಮನೆ ವಿಸಿಟ್ ಮಾಡ್ತಾ ಇರ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಅವ್ರ ನೋವನ್ನ ನನ್ನ ಹತ್ರ ಹೇಳ್ತಾ ಇರ್ತಾರೆ. ಆಗ ಅವ್ರ ಮನೇನ ನಾನು ನೋಡಿದಾಗ ಪರಿಶೀಲನೆ ಮಾಡ್ತೀನಿ, ಯಾಕಾಗ್ತಾ ಇದೆ ಈ ಥರ ಅಂತ. ಅಲ್ಲಿ ನನ್ನ ಮನೆಗೆ ಹೋದಾಗ ವಾಯುವ್ಯದಲ್ಲಿ ಹೆಣ್ಮಕ್ಳು ಮಲಗಿಸ್ತಾರೆ, ನಿಜ ಹೌದು, ನಾನು ಹೇಳಿದ್ದೀನಿ. ಆದರೆ ಒಂದು ಹಂತಕ್ಕೆ ಬರೋ ತನಕ ಬೇಡ, ಮದುವೆ ಏಜ್ ಬಂದಾಗ ಮಲಗಿಸೋಣ, ಆಗ ಮದುವೆ ಸೆಟ್ ಆಗ್ತದೆ. ಹೋಗಿ ಅವ್ರ ಗಂಡನ ಮನೇಲಿ ಚೆನ್ನಾಗಿರ್ಲಿ, ತುಂಬ ಚೆನ್ನಾಗಿರ್ಲಿ, ನನಗೂ ಖುಷಿ. ಆದರೆ ಮದುವೆಕ್ಕಿಂತ ಮುಂಚೆ ಒಂದು ಹನ್ನೊಂದರಿಂದ ಹದಿನಾರು ಹದಿನೆಂಟು ವರ್ಷದ ತನಕ ವಾಯುವ್ಯದಲ್ಲಾಗಲಿ ಆಗ್ನೇಯದಲ್ಲಾಗಲಿ ಮಲಗಿಸೋದು ಬೇಡ. ನೈಋತ್ಯದಲ್ಲಿ ಮಲಗಿಸಿದಾಗ ನಮ್ಮ ಮಗು ನಮ್ಮನೇಲೇ ಇರ್ತದೆ, ನನ್ನ ಜೊತೆಲೇ ಇರುತ್ತೆ ಅಲ್ವಾ. ಎಷ್ಟು ಎಷ್ಟು ಕಷ್ಟಪಡ್ತೀರಿ, ನಮ್ಗೆ ಹೆಣ್ಮಕ್ಳು ಬೇಕು ಅಂದ್ಬಿಟ್ಟು ದೇವ್ರ ಹತ್ರ ಎಲ್ಲ ಬೇಡ್ಕೊಳ್ತೀರಿ, ಹೆಣ್ಣು ಮಕ್ಳು ಬಂದಾಗ ಖುಷಿ ಪಡ್ತೀರಿ. ಅದೇ ಹೆಣ್ಮಕ್ಳು ದೊಡ್ಡವ್ರು ಆಗ್ತಾ ಆಗ್ತಾ ತಂದೆ ತಾಯಿಗೆ ಭಯ ಬರ್ತದೆ. ಗಂಡು ಮಕ್ಳಾದರೆ ಆ ಥರ ಅಲ್ಲ, ಹೆಣ್ಮಕ್ಳು ಬೆಳೆದಂಗೆಲ್ಲ ನಮ್ಗೆ ಭಯ ಸ್ಟಾರ್ಟ್ ಆಗ್ತದೆ. ಇದನ್ನ ಬಳಸ್ಕೊಳ್ಳಿ, ನಾ ಈ ವಿಡಿಯೋನ ಉಪಯೋಗಿಸ್ಕೊಳ್ಳಿ, ನಾಲ್ಕು ಜನಕ್ಕೆ ಕಳಿಸಿ, ಯಾರ್ಯಾರಿಗೆ ಹೆಣ್ಮಕ್ಳಿದ್ದಾರೆ ಅವ್ರಿಗೆಲ್ಲ ಕಳಿಸಿ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಇದು ತುಂಬ ಇಂಪಾರ್ಟೆಂಟು. ವಾಸ್ತುಕ್ಕಿಂತ ಏನಂದರೆ ನಮ್ಮ ಮಕ್ಕಳನ್ನ ನಾವು ಕಾಪಾಡೋದೇ ದೊಡ್ಡ ಕೆಲಸ. ಈಗ ಕಾಯ್ತಾ ಇರಬೇಕು ನಾವು. ಹಾಗಾಗಿ ಆದಷ್ಟು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ನಿಮ್ಮ ಸ್ಟೇಟಸ್ ಹಾಕ್ ಹಾಕ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ, ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಕೊಡಿ. ಅದೇ ರೀತಿ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು, ಹೌದು ಸತ್ಯನಾ ಸುಳ್ಳ ಏನಾದರೂ ಸರಿ, ನಿಮ್ಗೆ ಏನು ಅನಿಸ್ತು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಮಾಡಿಕೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.